ನೊಂದವರಿಗೆ ನ್ಯಾಯ ಕೊಡಿಸಲು ಸದಾ ಸಿದ್ಧ ನಿಮ್ಮ R K twenty two news Kannada. ಸರ್ಕಾರಿ ಕಚೇರಿಗೆ ಅಲೆದು ಬೇಸತ್ತಿದ್ದೀರಾ? ಪೊಲೀಸರ ದಬ್ಬಾಳಿಕೆಗೆ ಬೆದರಿದ್ದೀರಾ? ಅಥವಾ ದಂಡಪಿಂಡ ಪುಡಾರಿಗಳಿಗೆ ಹೆದರಿದ್ದೀರಾ? ನಿಮ್ಮ ಸಮಸ್ಯೆ ಯಾವುದೇ ಇದ್ರೂ ನಮ್ಮೊಂದಿಗೆ ಹಂಚಿಕೊಳ್ಳಿ, ಹೆದರಬೇಡಿ. ನಮ್ಮ ನಡೆ ಭ್ರಷ್ಟಾಚಾರ ತಡೆ. ಬಿಡಿಸಿಸಿ ಬ್ಯಾಂಕ್ ಚುನಾವಣೆ ಹುಕ್ಕೇರಿ ತಾಲೂಕಿನ ಹಳ್ಳಿ ಹಳ್ಳಿಗಳಲ್ಲಿ ಜನರ ಭಾವನೆಗಳಿಗೆ ಬೆಂಕಿ ಹತ್ತಿ ಧಗ ಧಗ ಉರಿಯುತ್ತಿದೆ. ಹುಕ್ಕೇರಿ ತಾಲೂಕಿನ ಗೌಡವಾಡ ಪಿಕೆಪಿಎಸ್ ಸದಸ್ಯರ ವಾಹನ ಮುಂದೆ ಬಿಡದ ಜಾರಕಿಹೊಳಿ ಬಣ. ನಾವು ಕೊಟ್ಟ ಹಣ ವಾಪಸ್ ಕೊಡಿ, ನಂತರ ಮುಂದೆ ಹೋಗಿ ಎಂದು ಪಟ್ಟು ಹಿಡಿದ್ರು. ಒಟ್ಟು ಸುಮಾರು ಎರಡು ಕಿಲೋಮೀಟರ್ ರಸ್ತೆ ಒಂದು ಗಂಟೆಯವರೆಗೆ ಟ್ರಾಫಿಕ್ ಜಾಮ್. ಜಿಲ್ಲೆಯ ಸುತ್ತಮುತ್ತಲಿನ ಪೊಲೀಸರು ಜಮೆ ಈ ಒಂದು ಸಣ್ಣ ಚುನಾವಣೆಗೆ.
ತಾಲೂಕಿನ ಜನರ ದಿಕ್ಕು ತಪ್ಪಿಸಿದ ಚುನಾವಣೆ ಇದು. ಇಲ್ಲಿ ಗೂಂಡಾ ವರ್ತನೆ ಮಾಡುತ್ತಿರುವ ಜನ ನಮ್ಮ ತಾಲೂಕಿನ ಜನ ಅಲ್ಲವೇ ಅಲ್ಲ ಎಂದ ಎ ಬಿ ಪಾಟೀಲ್. ಕ್ಷೇತ್ರದ ಜನತೆ ಯಾರ ಕಡೆ ಒಲವು ಇದೆ ಎನ್ನುವುದು ಚುನಾವಣೆಯ ನಂತರ ಗೊತ್ತಾಗಲಿದೆ ಎಂದ ನಿಖಿಲ್ ಕತ್ತಿ. ಕೋರಂಗೆ ಸದಸ್ಯರು ಹೋಗಲು ಮುಂದೆ ಬಿಡದ ಕಾರಣ ದಿನಾಂಕ ಹನ್ನೆರಡರಂದು ಮುಂದೂಡಲಾಯಿತು. ಇದು ನೊಂದವರ ಧ್ವನಿ, ನಮ್ಮ ನಡೆ ಭ್ರಷ್ಟಾಚಾರ ತಡೆ. Doctor Ravi B Kamble, R K twenty two news Kannada, Hukkeri.
ಅವನು ತಗೊಂಡು ಹೋಗವ್ರ ಓಟ್ ಹಾಕಾಕ ಚರ್ಚೆ ಮಾಡೋರು ಅಲ್ಲ ಸರ್. ಅವನು ಹೊತ್ಕೊಂಡ್ ಹೋಗ್ತೀವಿ, ನಮಗೆ ಬೇಕವ.
ನಾವ್ ಏನ್ ಸರ ಐದು ಲಕ್ಷ ರೂಪಾಯಿ ಕೊಟ್ಟ ವಿಡಿಯೋ ಅದಾವ ನಮ್ ಕಡೆ.
ಐದೈದು ಐದೈದು ಲಕ್ಷ ತಗೊಂಡ್ ವಿಡಿಯೋ ವಿಡಿಯೋ ಅದ ವಿಡಿಯೋ ವಿಡಿಯೋ
ನಾವ ಈ ಸಾವ್ಕಾರಗಳು ಎಲ್ಲೆಲ್ಲಿ ರೊಕ್ಕ ಕೊಟ್ಟಾರ, ನಾವ್ ಎಲ್ಲಿ ಕೊಟ್ಟಿಲ್ಲ, ನಾವು ಎಲ್ಲಿ ಟಚ್ ಮಾಡಿಲ್ಲ.
ನಾವ್ ಯಾವ ಟಚ್ ಮಾಡೋದಿಲ್ಲ, ನಾವ್ ಮಾಡೋದಿಲ್ರಿ.
ಸಾವ್ಕಾರ ಇದ್ರಾಗ ತಪ್ಪು ಮಾಡತ್ತಾರ, ತಪ್ಪು ಮಾಡತ್ತಾರ ಅವ್ರ.
ನಮ್ ಅವ್ರ ತಪ್ಪು ಮಾಡಾಕತ್ತಾರ.
ನಾವು ರೊಕ್ಕ ಕೊಟ್ಟಾರ ನಾವ್ ಯಾಕೆ ಕೇಳ ಕೇಳಬಾರ್ದು ಅವ್ರ?
ನಮ್ಮ ಕ್ಯಾಂಡಿಡೇಟ್ ಎಬ್ಸ್ಯಾರ ಅವ್ರ.
ಇವತ್
ನಮ್ಮ ಕ್ಯಾಂಡಿಡೇಟ್ ಅವ್ರ
ಪಾಪ ನಾವು ಊರ್ ಮಂದಿ ಏನ
ಸರ ಸರ ಮೊನ್ನೆ ಸರ್ ನೋಡ್ರಿ, ಮೊನ್ನೆ ಬಡ್ಕೊಂಡ್ ನಿಂತ್ರ ಸುಮ್ಮನೆ ನಿಂತು ಕೈ ಮುಗಿದು ಯಾಕ ಅವ್ರ ಸಾವ್ಕಾರದ ಐತಿ ಮಾಡ್ಕೊಲಿ ಅಂತೇಳಿ.
ಎಬ್ಸ್ಯಾರು, ಅವ್ರ ಎಬ್ಸದಲ್ಲೇ ಜಗಳ. ನಾವೆಲ್ಲೂ ರೊಕ್ಕ ಕೊಟ್ಟಿಲ್ಲ, ಇಲ್ಲಿ ಹೋಗಿಲ್ಲ.
ಈಗ ನಮ್ಮ ಕ್ಯಾಂಡಿಡೇಟ್ ನಾವು ರೊಕ್ಕ ಕೊಟ್ಟಿದ್ದು ಕೇಳುದ ಬೇಡ, ನೀವೇ ಹೇಳ್ಬಿಡ್ರಿ ಡಿಪಾರ್ಟ್ಮೆಂಟ್ಲಿ.
ಮತ್ ಇದೊಂದ್ ಸರ ಊರ್ ಮಂದಿ ಎಲ್ಲ ಕೂಡ ಐತ್ ಪಾಪ. ನಾವು ಊರ್ ಮಂದಿ ಏನ್ ತ್ರಾಸ ಮಾಡುವಂತ ಮಂದಿ ಅಲ್ರಿ ಇದು. ಸತೀಶ್ ಸಾಕಾರ ಮಂದಿ ಅಂತ ಕೆಟ್ಟ ಭಾವನೆ ಅಂತೂ ಇಲ್ರಿ. ಒಟ್ಟಾರ ನಟ ಕೇಳ ಐತಿ. ದಯಮಾಡಿ ಸುಳ್ಳ ಜಗಳ ಪಗಳ ಏನೂ ಬೇಡ.
ಯಾವ ದೋ ನಂಬರ್
ಹಾ, ನಾವೆಲ್ಲ ಮೂವತ್ತು ವರ್ಷ ಮುಕ್ಕಳು ಹಿಡಿದಾರ, ನಾವು ಅದನ್ನ ಮಾಡಿದ್ ಬೇಡ ಅಲ್ಲ.
ಸರ ನಾವು ನಾವು ರಮೇಶ್ ಸಾವ್ಕಾರ ಓಟ್ ಹಾಕಿದವ್ರೆ, ಎಂ ಪಿ ಒಳಗ್ರಿ ನಾವು ರಮೇಶ್ ಸಾವ್ಕಾರ ಓಟ್ ಹಾಕಿದವ್ರೆ.
ಎಲ್ಲ ಅದನ್ನ ಮೂವತ್ತು ವರ್ಷ ನೀವು ಅದನ್ನ ಬೇಡ. ರಗಡ ನಾವು ಹಾಕಿದ್ವು ಸಾಹೇಬ್ ನೋಡಿಲ್ಲ. ಆ ರಮೇಶ್ ಕತ್ತಿ ಸಾಹೇಬ್ ನಾವು ಹೋಟ ಹಾಕಿ ಎಂ ಪಿ ಆಗಿ ಆರಿಸ್ತಂದು ಯಮಕನಮರಡಿ ಕ್ಷೇತ್ರ ಹುದ್ಗಿ ನಮ್ದು.
ಇಡೀ ಊರ್ನೆಲ್ಲ ವಾಪಸ್ ಗಪ್ರೆ, ಇಡೀ ಊರ್ನೆಲ್ಲ ವಾಪಸ್ ಕಟ್ಕೊಂಡು ಸಾವ್ಕಾರ ನಾವು ಓಟ್ ಹಾಕ್ಸಿದವ.
ಹಾ,
ಅದನ್ನೇನ್ ನೀವ್ ಹೇಳ್ಬೇಡ್ರಿ, ನಾವು ಅವ್ರು ನೋಡಿದವ್ರ ನ್ಯೂಸ್ಗಳು.
ಒಟ್ಟ ರಾಜಕೀಯ ಮಾತಾಡ್ಬೇಡ್ರಿ, ಮಾಡಿ ಮಾತಾಡ್ರ ಬಾಳ ಮಾತಾಡ್ತಾರೆ.
ನಾವು ಅಕ್ಕಾಗ ಓಟ್ ಹಾಕಿದವ್ರ, ನಾವು ಅಕ್ಕ ಎಲ್ಲಪ್ಪ ನಮಗ್ ಮೂರ್ ಮೂರ್ ಓಟ್ ಕೊಟ್, ನಮಗ್ ಮೂರ್ ಸೀಟ್ ಕೊಡ್ರಿ ನೀವು.
ನಾ ಬ್ಯಾರೆದ್ ಕೇಳತ್ತಿಲ್ಲ, ನಾ ಬ್ಯಾರೆದ್ ಕೇಳತ್ತಿಲ್ಲ,
ನಾವ್ ಇನ್ನೇನು ಕೇಳಂಗಿಲ್ಲ ನಿಮ್ಮನ್ನ. ನಾವು
ನಾ ಅದನ್ನ ಕೇಳತ್ತಿಲ್ಲ ಬಿಡ.
ನಾ ಏನೋ ಅಂದಿಲ್ಲ.
ಮೂರ್ ಸೀಟ್ ಒಟ್ಟ ಬಿಡುದು ನೋಡಪ್ಪ.
ನಾವ್ ಎಲ್ಲಿ
ಮೂರ್ ಸೀಟ್ ಕೊಡ್ರ
ಮೂರ್
ಬೇಡ ಒಂದ ನಾವ್ ಎಲ್ಲಿ ರೊಕ್ಕ ಕೊಟ್ಟಿಲ್ಲ ಕೊಟ್ಟಿಲ್ಲ.
ಅಲ್ಲಿ ನಾವು ವಿಚಾರ ಮಾಡಿಲ್ಲ.
ಹತ್ತು ಊರು ಹೇಳಿನ ದೇವ್ರಾಣಿಪ ನಿಮ್ಮ ಗೋಡಗೇರಿ ಜಿಲ್ಲಾ ಪಂಚಾಯತ್ಯಾಗ ನಾ ಎಲ್ಲೂ ಕಾಲು ಹಾಕಿಲ್ಲ. ಎಲ್ಲ ಅನ್ನ ಪೂಜೆ ನೀವು ಮಾಡ್ಕೊಂಡಿರಿ. ನನ್ನ ಕಡೆಯಿಂದ ಯಾರು ರೊಕ್ಕ ತಗೊಂಡಾರು ಅವ್ರ ರೊಕ್ಕ ಕಾಣತ್ತೆ.
ಕೇಳೋದು.
ಇದು ಒಂದ ನಮ್ಮದು ವಾದ.
ಅಲ್ಲ, ನಾ ಇಲ್ಲಿ ಹೇಳ್ತೀನಿ ಕೇಳ ಅಣ್ಣ, ನಾವು ಅವ್ರಿಗೆ ಓಟ್ ಹಾಕಿದ್ವಿ ಅಣ್ಣ.
ಮತ್ತೆ ಇನ್ನೊಂದು, ಅವ್ರ ರೊಕ್ಕ ಎಲ್ಲಿ ಹೋದಾನಂದ್ರ ನನ್ನ ಅಂತೇಕ ವಿಡಿಯೋ ಐತೆ, ವಿಡಿಯೋ ಐತೆ.
ನಮ್ಮ ನಾವೇ ನಾವಣ್ಣ ಬೇರೆದವ್ರಲ್ಲ, ನಾವು ಅವ್ರ. ನಾವು ಎಲ್ಲಿ ಹೇಳ್ತೀನಿ ಕೇಳ. ನಮಗ ಈಗ ರಾಜಕಾರಣ ಇದೆ ಬೇಡ, ಇಲ್ಲಿ ರಾಜಕಾರಣ ತಂದು ಹಚ್ಚಬೇಡ್ರಿ ದಯಮಾಡಿ. ಇಲ್ಲಿ ಹೇಳ್ತೀನಿ ಕೇಳ.
ಇಲ್ಲ, ನೀವು ಹಚ್ಚಿದ್ರಿ ಅದು, ನೀವು
ನಾವ್ ಹಚ್ಚತ್ತಿಲ್ಲ, ನೀವ್ ಹಚ್ಚತ್ತಿರಿ.
ನಾ ಅಣ್ಣ, ನಾ ಅಂದಿಲ್ಲ.
ಹಚ್ಚಿದ್ರಿ,
ನೀವ್ ಯಾಕೆ ನಮ್ ಸೀಟ್ ಹೋದ್ರಿ?
ಅಣ್ಣ, ಸೀಟ್.
ನಾವ್ ರೊಕ್ಕ ಕೊಟ್ಟು ಸಾವ್ಕಾರ, ನೀವೇ ನೀವ್ ರೊಕ್ಕ ಕೊಟ್ಟಾರ ನಾವ್ ಟಚ್ ಮಾಡಿದ್ವು, ಟಚ್
ಕೊಟ್ಟದ ಸೀಟ್ ಯಾಕೆ ಒಯ್ಬೇಕು? ನೀವ್ ಯಾಕೆ ಒಯ್ಬೇಕು? ನೀವು ಸುರೇಶ್ ಬಂದ ಸೀಟ್ ಯಾಕೆ
ನಾ ಟಚ್ ಅದಕ್ಕೆ ಮಾಡಿಲ್ಲ.
ಮಾಡಿದ್ವು.
ಒಯ್ಬೇಕು?
ಸೀಟ್ ಅವ ಹೋದವಲ್ಲ.
ನೀವು ರೊಕ್ಕ ಕೊಟ್ಟಾರ ನಾವೇನಾರ ಟಚ್ ಮಾಡಿದ್ರಣ್ಣ?
ಸುರೇಶ್ ಪಟಬಾಕಿನ ಒಟ್ಟ ಬಿಡದ ಬಿಡಕ್ ಸಾಧ್ಯ ಇಲ್ಲ ಬಿಡ್ರಿ ನಾವು.
ನೀವು ನಮ್ ರೊಕ್ಕ ಕೊಟ್ಟಾರ ಯಾಕಿತ್ರಿ?
ನಮಗ ಮೂರ್ ಬೇಕ. ಏ ಅವ ಐದು ಐದು ಲಕ್ಷಕ್ಕೆ ಒಂದು ಕೋಟಿ ಕೊಡ್ತಾನಂದ್ರು ಆ ವ್ಯಕ್ತಿ ನಮಗ್ ಬೇಕಾ, ಮಹಾರಾಜ ನಮಗ.
ಸುರೇಶ್ ಪಟಬಾಕಿ ಒಂದು ಅದ ಮೇಡಮ್ ಒಬ್ರು ಮತ್ತೊಬ್ರ
ಇಲ್ಲ, ನಮ್ಮ ಮರ್ಯಾದೆ ಪ್ರಶ್ನೆ ಇಲ್ಲ.
ಮತ್ ನಮ್ಮ ಕಾಯಾಗ ಕೊಡ್ಬಾರ್ರಿ, ಸಾವಿರ ಕಾಯ ಕೊಡ್ರಿ ಅವ್ರನ್ನ. ನಾವೇನ್ ಅವ್ರನ್ನ ಸರ್ ಏನ್ ಮಾಡ್ದು?
ಇಲ್ಲ, ಅವನು ಓಟ್ ಹಾಕಿಸ್ಬೇಡ್ರಿ, ಕರ್ಕೊಂಡು ಹೋಗ್ರಿ. ಓಟ್ ಹಾಕ್ಸವ್ರಿದ್ರಿ ನಮ್ಗ್ ಕೊಡ್ರಿ. ನೀವು ಇಲೆಕ್ಷನ್ ಮಾಡೋರಿದ್ರಿ ಅವ್ ಮೂರು ಹೊರಗಿಡ್ರಿ, ಇಲೆಕ್ಷನ್ ಬ್ಯಾಡ್ರಿ ಸರ.
ನಮ್ದೇನು ವಾದ ಸಾವ ಏನಂದ್ರೆ ನಾವು ಇವ್ರು ಎಲ್ಲೆಲ್ಲಿ ಮಾಡಿದಾರಲ್ಲ ಕ್ಲಿಯರ್.
ನಮ್ದೇನೋ ತಪ್ಪೈತಿ ಇಲ್ಲ. ನಾವು ಲೇವ ನೀವು ಇಲೆಕ್ಷನ್ ಮಾಡೋರಲ್ಲ ಈಜಿ, ಅವ್ರ ಮೂರು ಮಂದಿ ಹೊರಗಿಡ್ರಿ, ಒಳಗ್ ಕರ್ಕೊಂಡು ಹೋಗ್ರಿ, ಇಲೆಕ್ಷನ್ ಮಾಡ್ರಿ. ಲೋಪಡ್ ಮಂದಿಗೆ, ದೋ ನಂಬರ್ ಮಂದಿಗೆ ಎಲ್ ಇ ಡಿ ಹಚ್ಚಿ ವಿಡಿಯೋ ಹಚ್ತಾನ. ಐದೈದು ಲಕ್ಷ ಹೋದಾರ, ಉಳಿದ ನಾಲ್ಕು ಮಂದಿ ನನ್ನ ತಕರಾರು ಇಲ್ಲ.
ಅಣ್ಣ ಬಿಡ.
ಯಾರು ರೊಕ್ಕ ಹೋದಾರ ಅವ್ರ ಮೇಲೆ ನ್ಯಾಯ.
ಒಂದ್ ನಿಮಿಷ.
ಒಂದ್ ಕ್ಯಾಂಡಿಡೇಟ್ ಪಾಂಚ್ ಪಾಂಚ್ ಲಾಖ.
ಓದ್ದಾರ ಬಿಡ್ರಿ ಅವ್ರು. ಓದ್ದಾರ ಅನ್ನತ್ತನ ಇಟ್ಟು ತ್ರಾಸ ತಗೊಂಡ್ರಿ ನಾವ. ಇದಕ್ಕೆ ನಮಗೇನ್ ರೀ ಸೌಕಾರ?
ನಮಗೇನ್ ಸಂಕಟ ಐತಿದ? ನಾ ಮತ್ ನಿಮ್ಮ ನಿಮ್ಮ ಜಡಿಪ್ಯಾಗ ಮೂರು ಕಟ್ಟ ಕಾಡತನ. ಶಿಂದೆ ಹೇಟಿ, ಹೊಸ್ತವಾಡ, ಗೌಡವಾಡ ರೊಕ್ಕ ಹೋದವ್ರನ್ನ ಬಿಡೋದಿಲ್ಲ.
ಹಂಗಾಗಿರಿ ಎಲ್ಲಾ ಕಡೆ ಬಂದ್ ನಿಲ್ಲಕ್ ನಮಗೇನ್ ಓದ್ತೈತೇನ್ರಿ?
ಅರವಿಂದಣ್ಣ, ಇದನ್ನ ಮುಗಿಸ್ರಿ. ಅರವಿಂದಣ್ಣ, ಹಿಂದಾಡೆ ಅರವಿಂದ ಅರವಿಂದಣ್ಣ,
ನೀವು ಹೋರಿ ಒಳಗ.
ಆಗೋದಿಲ್ಲ ಬಿಡ್ರಿ.
ಇದನ್ನ ಬಿಡ್ರಿ ಅರವಿಂದ.
ನಿನ್ ಕಾಲು ಬೀಳನ?
ಅವ್ರ ಮೂರ್ ಮಂದಿನ ಬಿಟ್ಟು
ನಿಮ್ಮ
ಅರವಿಂದಣ್ಣ, ನಾವು
ಹೋಗ್ರಿ.
ಸಾವ್ಕಾರನ ಕಾಲು ಬೀಳನ?
ಅಣ್ಣ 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 ನಾ ಅರವಿಂದ ನಿಮ್ ನಿಮ್ಗೆ ನಾವು
ನಿಮ್ಮ ಸಾವ್ಕಾರ ಕಾಲು ಬೀಳನ? ನಿಮ್ಮ ಸಾವ್ಕಾರ ಕಾಲು ಬೀಳನ?
ಸಾವ್ಕಾರ ನಮಗೇನು ಹೊಸದಲ್ರಿ, ಅವ್ರು ನಾವೆಲ್ಲ
ಅಣ್ಣ
ಎಲ್ಲ ಅವ್ರವ್ರ ನಡೀತಲ್ಲ,
ನಾವೆಲ್ಲ
ನಾವಣ್ಣ ನಾವು
ನಾವು
ಏನ್ರಿ
ನಿಮ್ಮ ಅವ್ರು ಬೇರಲ್ಲ.
ಮಾಡಿಲ್ಲ.
ದಯಮಾಡಿ ನಾನು ಹೋಟಿಂಗ್ ಮುಗಿಸ್ರಿ
ಅವ್ರನ್ನೂ ಕರೆದು ನಾವ್ ಏನ್ರಿ
ಒಟ್ಟ ಸಾಕಾರ
ಸಾವ್ಕಾರ.
ಕೇಳ್ರೆ
ನಮಗೆ ಸಂಬಂಧ ಇಲ್ಲ, ಅವ್ರ ಮೂರ್ ಮಂದಿಗೆ ಸಂಬಂಧ ಐತಿ.
ಅಣ್ಣ, ಇಲ್ಲಿ ಇಲ್ಲಿ ಹೇಳ್ತೀನಿ ಕೇಳ್ರಿ ನಮ್ಮನ್ನ.
ಅವ್ರ ಮೂರ್ ಮಂದಿನ ಬಿಡುದಿಲ್ಲಪ್ಪ.
ಕೇಳ್ರೆ ನಾವು ಅಲ್ಲೆಲ್ಲ ಹುದಿಲ್ಯಾಗ ಏನ್ರಿ ಅವ್ರನ್ನ ಡಿ ಸಿ
ಅಣ್ಣ, ನಾವ ನಾ ಅದೇ
ಇಲ್ಲೇ ಮಾಡಿದ್ವಿ
ಕೇಳ್ರಿ, ಕೇಳಾಕ್ರಿ ಕೇಳ್ರಿ.
ಅದೆಲ್ಲ ಬ್ಯಾಡ್ರಿ ಅಣ್ಣ. ನೀವು ನಾವ
ಓ ಸಾಕಾರ.
ನಾವು ಅವ್ರಿಗೆ ಏನ್ ಮರ್ಯಾದೆ ಕೊಡ್ತೀವಿ ನಾವು
ನೀವು ನಮ್ಮದು ಮಾಡಿದ್ರಿ, ನಾವು ಮಾಡಿದೆವು.
ಐದೈದು ಲಕ್ಷ ರೂಪಾಯಿ ಯಾರು ಹೋದಾರ ಮೂರು ಮಂದಿ ಅವ್ರ ರೊಕ್ಕ ಹಿಡಿಯವ್ರು ಉಳ್ದವ್ರು ಇಲ್ಲ.
ನಾವು ಅವ್ರ ನಟ ಕೇಳೋರು, ಮಿಕ್ಕಿದವ್ರನ್ನ ಯಾರು ನಾವು ಕೇಳಂಗಿಲ್ಲ.
ಹುಕ್ಕೇರಿ ತಾಲೂಕ್ನಾಗ ಯಾವಾಗ ಆಗೈಕಿಲ್ಲ ಸರ್.
ನೀವು ನೋಡಾಕತ್ತೀರಲ್ಲ, ನಮ್ಮ ಹುಕ್ಕೇರಿ ತಾಲೂಕಿನ ಜನ ಭಾಳ ಬುದ್ಧಿವಂತರು, ಸೌಮ್ಯವಾದಿಗಳು. ಹಿಂಗೆ ಈ ರೀತಿ ಗುಂಡಾಗಿರಿ ಅದು ಮಾಡಿ ಕೂಡ ಸಹನೆ ಆಗೋದಿಲ್ಲ. ಅದಾಗೋದ್ರಿಂದ ನಮಗೆ ಪ್ಲಸ್ ಪಾಯಿಂಟ್ ಐತಿ.
ಕೆಳಗೆ ಆಗೋದಂದ್ರೆ ಪ್ಲಸ್ ಪಾಯಿಂಟ್ ಅಂತ ಸರ್.
ಹೌದೌದು, ಜನಕ್ಕೆ ಗುರ್ತಾಗಿತ್ಲ ನಿನ್ನ ಮದುವೆಯಾಗ ಏನಾಯ್ತು,
ಹ್ಞೂ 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 ಅಲ್ಲಿ ಗಲಾಟೆ ಹಚ್ತಾರೆ.
ಯಾಕ ಅವಶ್ಯಕತೆ ಏನು?
ಹ್ಞೂ
ಈಗ ಗೌಡವಾಡದಾಗ ಅವ್ರವ್ರ ಮೀಟಿಂಗ್ ಮಾಡ್ಕೊತಾರೆ, ಅವ್ರವ್ರ ಮೀಟಿಂಗ್ ಅವ್ರವ್ರ ಮೀಟಿಂಗ್ ಮಾಡ್ಕೊಂಡು ನಮ್ಮಂಥವ್ರದ್ದು ಏನು ಕೆಲಸ ಐತಿ? ಇಲ್ಲಿ ಗಲಾಟೆ ಆಗೋದೈತೆ, ಶಾಂತ ಏ ಗಲಾಟೆ ಆಗೋದೈತಿ, ಜನ ಕೂಡಿದ ನಾವು ಒಗ್ಗೂಡ್ತೀವಿ. ಗಲಾಟೆ ಮಾಡಬೇಡ್ರಿ, ವಿನಂತಿ ಎಲ್ಲರಿಗೂ ವಿನಂತಿ, ಯಾರೂ ಕೂಡ ಇವತ್ತು ಗಲಾಟೆ ಮಾಡೋದು ಬೇಡ, ಬರೋದು ಬೇಡ.
ಈಗ ಬರ್ತೇನೆ ಮೇಡಮ್, ಒಂದು ಹದಿನೈದು ಇಪ್ಪತ್ತು ನಿಮಿಷ ಬರ್ತೇನೆ.
ಅವ್ರವ್ರು ಮಾಡ್ಕೋತಾರೆ ಬಿಡ್ರಲ್ಲ, ಅವ್ರು ಮಾಡಿದ ಏನಾಗ್ತದೆ ನಾವು.
ಅರವತ್ತೆರಡು ವಯಸ್ಸು. ಇಂಥ ಚುನಾವಣೆ ಎಂದೂ ನೋಡಿಲ್ಲ. ನಮ್ಮ ತಂದೆಯವ್ರದ ನಾಲ್ಕು ಚುನಾವಣೆ ಎಮ್ ಎಲ್ ಎದ್ ಮಾಡಿದ್ದೀನಿ, ಎರಡು ಎಂ ಪಿ ಎಲೆಕ್ಷನ್ ಮಾಡಿದ್ದೀನಿ. ಆದರೆ ಇಂಥ ಬಿರುಸಿನ ಚುನಾವಣೆ ನೋಡಿಲ್ಲ. ಈಗ ತಾವು ಇವತ್ತು ನೋಡಿರ್ಬೋದು, ಗೌಡವಾಡ ಊರಾಗ ಹೊರಗಿನ ತಾಲೂಕಿನ ಜನ ಬಂದು ಘೋಷಣೆ ಕೂಗೋದು, ಅದಕ್ಕೆ ತಕ್ಕ ಉತ್ತರ ನಮ್ಮ ತಾಲೂಕಿನ ಜನ ಈಗಾಗಲೇ ಕೊಟ್ಟವ್ರಿಗೆ ಹೊಳ್ಳಿ ಕಳಿಸಿದ್ದಾರೆ.
ಈಗ ಬಹುಮತ ಇದ್ರು ಸರ್, ಯಾಕೆ ಈ ರೀತಿ ಆಗ್ತಾ ಇದೆ ಅಂತ?
ಬಹುಮತ ಐತಿ. ಈಗಾಗಲೇ ನಮಗೆ ಇದೇ ನಾ ಹೇಳ್ದಂಗೆ ತೊಂಬತ್ತೆರಡು ಪಿ ಕೆ ಪಿ ಎಸ್ ಬಗ್ಗೆ ಎಂಬತ್ತೆರಡರಿಂದ ಎಂಬತ್ತೈದು ಪಿ ಕೆ ಪಿ ಎಸ್ ನಮ್ಮ ಜೊತೆ ಅದಾರತೆ ಈಗಾಗಲೇ ಆಶ್ವಾಸನೆ ಕೊಟ್ಟಿದ್ದಾರೆ. ಆದರೂ ಕೂಡ ಅದು ಮೂರಕ್ಕೆ ಸ್ವಲ್ಪ ಜನ ಪ್ರಯತ್ನ ಮಾಡತ್ತಾರೆ. ಖರೆ ಆ ಊರಾಗಿನ ಜನತೆ ಅವರವರ ಪಿ ಕೆ ಪಿ ಎಸ್ ಮೆಂಬರ್ಗಳು ಕನ್ವಿನ್ಸ್ ಮಾಡಿ ನಮಗೆ ಬೆಂಬಲ ತೋರ್ಸಂತ ವಿಶ್ವಾಸ ಇದೆ.
ಸರ್, ನಿಮ್ಮ ಬೆಂಬ- ಬೆಂಬಲಿಗರು ಅವ್ರ ಬೆಂಬಲಿಗರು ಹೊಡೆದಾಟ ಮಟ್ಟಕ್ಕೆ ಹೋಗಿದ್ರು ಸರ್. ಯಾವ ಮಟ್ಟಕ್ಕೆ ಹೋಗುತ್ತೆ ಅಂತ ಸರ್ ಎಲೆಕ್ಷನ್?
ಹೊಡೆದಾಟಕ್ಕೆ ನೀನಾಗಿದ್ದು ಹೊಡೆದಾಟ ಅನ್ನಬಾರ್ದು, ಆ ಗಂಡ ಹೆಂಡತಿ ಹೊಡೆದಾಟ ಅದು.
ಅಲ್ಲಿ ಇವತ್ತು ಹೋಗಿರಿ ಸರ್, ಇವತ್ತು ಇಲ್ಲಿ ಸೆಟ್ ಹೊಡ್ಯಾತಿರ್ತಾರೆ ಹೊಂಟಿರಿ ಸರ್.
ಅದು ಶೆಡ್ ಹೊಡೆಯೋದು ಬೇರೆ, ಯಾವ ಬಡ್ಸ್ಕೊಂಡಿದ್ರೆ ಹೇಳ್ರಿ, ಯಾವ ಬಡದಾಟಕ್ಕೆ ನಾವೇನು ಬಿದ್ದಿಲ್ಲ. ಖರೆ ಯಾವಾರ ಕೈ ಐತಿದ್ರೆ ಹೊಳ್ಳಿ ಕೇಳಂಗೂ ಇಲ್ಲ ಅಂತ ಹೇಳ.
ಆದ್ರೆ ಕ್ಷೇತ್ರ ಗುಂಡಾವರ್ತನೆಯಲ್ಲಿ ಪ್ರಗತಿಯಲ್ಲಿ ಸಾಗ್ತಾ ಇದ್ದೀರೋ?
ಅದನ್ನ ಇದು ಇವತ್ತು ನೀವು ಇದ್ರಲ್ಲ, ನೀವು ಸಾಕ್ಷಿ ಅದಿರಿ. ಇಲ್ಲಿ ಬಂದಂಥ ಜನ ನಮ್ಮ ತಾಲೂಕಿನ ಜನ ಐತೇನೆ,
ಇಲ್ಲ.
ಆ ಥರ ಉತ್ತರ ನಮ್ಮ ಜನ ಹೇಳ್ತೈತಿ.
ಬೇರೆ ಬೇರೆದವ್ರು ಬಂದು ಇಲ್ಲಿ ಗುಂಡಾಗಿರಿ ಮಾಡತ್ತೆ.
ಹ್ಞೂ ಕಾಣಿಸಾತೈತಿ ನಿಮ್ ಕ್ಲಿಯರ್, ನಿಮ್ಮ ಕಡೆ ಕ್ಯಾಮ್ರಾ ಐತಿ, ಶೂಟ್ ಮಾಡ್ಬೇಕು ನೀವು.
ಹೌದು, ಓಕೆ.
ನಾವು ಯಾವ ಧರ್ಮದ ವಿರೋಧಿ ಅಲ್ಲ. ನಾವು ರಾಜಕೀಯ ಪಕ್ಷದ ರಾಜಕಾರಣಿಗಳ ಕೈಗೊಂಬೆ ಅಂತೂ ಮೊದಲೇ ಅಲ್ಲ. ಭ್ರಷ್ಟಾಚಾರ ವಿರೋಧಿಸುವುದೇ ನಮ್ಮ ವಾಹಿನಿಯ ಮುಖ್ಯ ಧ್ಯೇಯ. ಕಾನೂನಿನ ಚೌಕಟ್ಟಿನಲ್ಲಿ ನಮ್ಮ ಸುದ್ದಿ. ಯಾರು ಮಾಡದೇ ಇರುವ ಸುದ್ದಿ ನಿರ್ಭಯವಾಗಿ ನಮ್ಮ ವಾಹಿನಿಯಲ್ಲಿ. ನಮ್ಮ ನಡೆ ಭ್ರಷ್ಟಾಚಾರ ತಡೆ.